ನಿಡೋಣಿ ಶಿವಪಾರ್ವತಿ ಜಾತರಿ ಚಂದ.
ಕರೆಯಲ್ಲಿ ಪ್ರಾರ್ಥನೆ. ಈಗ ನಾನು ನಿಮಗೆ ತಿಳಿಸುವುದೇನೆಂದರೆ, ನಮ್ಮ ಊರಲ್ಲಿ ಶಿವಪಾರ್ವತಿ ಜಾತ್ರೆ ಇರುತ್ತದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಇಸ್ವಿ ಇಪ್ಪತ್ತ ಐದನೇ ತಾರೀಕು ದೇವ್ರು ಕುಂಡಿರ್ತಾವೆ. ದೇವ್ರು ಕುಂಡ್ರ ಮುಂದೆ ಅದೇ ದಿವಸ ನಮ್ಮ ಸಂಗ್ಯಾಬಾಳ ಬಯಲಾಟ ಇರುತ್ತದೆ. ಆದರೆ ಎಲ್ಲರೂ ಕಲಾವಿದರು ನೋಡಲಿಕ್ಕೆ ಬರಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳಿಕೊಳ್ಳುತ್ತೇನೆ.
ತಾರೀಕಿಗೆ ರೀ ಶಿವ ಶಿವಪಾರ್ವತಿ ಜಾತ್ರೆ ನಿಮಿತ್ತವಾಗಿ ಐದು ದಿನ ಅನ್ನ ಪ್ರಸಾದ ಇರ್ತತೆ.
ನಮಸ್ಕಾರ. ಸದ್ಭಕ್ತರಿಗೆಲ್ಲ ತಿಳಿಸುವುದೇನೆಂದರೆ, ಈ ವ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಇಪ್ಪತ್ತೈದನೇ ತಾರೀಕದಂದು ದೇವರು ಪ್ರತಿಷ್ಠಾಪನೆಗೊಳ್ತಾ ಇಪ್ಪತ್ತೈದರಿಂದ ಒಂದನೇ ತಾರೀಕುವರೆಗೂ ಜಾತ್ರೆ ನಡೀತಿದೆ. ಇಪ್ಪತ್ತೇಳನೇ ತಾರೀಕು ಯಾವ ಪ್ರತಿ ವರ್ಷ ಭಜನಾ ಕಾರ್ಯಕ್ರಮ ಹಮ್ಮಿಕೊಳ್ತಿದ್ದೇವೆ. ಈ ಸಲ ಅದೇ ಪ್ರಕಾರ ಡೊಳ್ಳಿನ ಹಾಡುವನ್ನು ಹಾಡುಣಿಕೆಯನ್ನು ಹಮ್ಮಿಕೊಂಡಿದ್ದೇವೆ. ಸುತ್ತಮುತ್ತಲೆಲ್ಲ ಗ್ರಾಮಸ್ಥರು ಬಂದು ಯ- ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಂಬರ್ ವಿನಂತಿ. ನಮಸ್ಕಾರ.
ರಾಮೇಶ್ವರ ಶಿವಪಾರ್ವತಿ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಸತತ ಹತ್ತು ದಿನಗಳ ಕಾಲ ಜಾತ್ರಾ ಮಹೋತ್ಸವ ನಡೆಯುತ್ತಿದೆ.
ಎಲ್ಲರಿಗೂ ನಮಸ್ಕಾರ. ಹಿಂದಿನ ಕಾಲದಿಂದಲೂ ಶಿವಪಾರ್ವತಿ ದೇವಸ್ಥಾನ ಜಾತ್ರೆ ನಡೀತಾ ಬಂದಿರುವುದರಿಂದ, ಅದರ ಜೊತೆಗೆ ಕಳೆದ ಇಪ್ಪತ್ತ್ಮೂರು ವರ್ಷಗಳಿಂದ ರಾಮೇಶ್ವರ ಜಾತ್ರೆ ಅದರ ಜೊತೆಗೆ ನಡೆಸುತ್ತಾ ಬಂದಿರೋದರಿಂದ, ಹತ್ತು ದಿನಗಳ ಅವರಿಗೆ ಹಗಲು ರಾತ್ರಿ ಕಾರ್ಯಕ್ರಮ ಇರುವುದರಿಂದ ಸುತ್ತಮುತ್ತಲಿನ ಗ್ರಾಮಸ್ಥರು, ಹಿರಿಯರು, ರೈತ ಬಾಂಧವರು ಈ ನಿಡೋಣಿ ಶಿವಪಾರ್ವತಿ ಹಾಗೂ ರಾಮೇಶ್ವರ ಜಾತ್ರೆಗೆ ಬಂದು ಶೋಭೆ ತರಬೇಕಾಗಿ ತಮ್ಮಲ್ಲಿ ವಿನಂತಿಗಳು.
ಎಲ್ಲರಿಗೂ ನಮಸ್ಕಾರ. ಶಿವಪಾರ್ವತಿ ಹಾಗೂ ರಾಮೇಶ್ವರ ಜಾತ್ರೆ ನಿಮಿತ್ತವಾಗಿ ಭೈರವನಾಥ್ ಗೆಳೆಯರ ಬಳಗ ವತಿಯಿಂದ ಇಪ್ಪತ್ತೇಳನೇ ತಾರೀಕು ಜಾನಪದ ಜಾತ್ರೆ ಇರುತ್ತದೆ.
ವರ್ಷದಂತೆ ಈ ವರ್ಷವೂ ವರ್ಷವು ಶಿವಪಾರ್ವತಿ ಹಾಗೂ ರಾಮೇಶ್ವರ ಜಾತ್ರೆ ನಿಮಿತ್ತವಾಗಿ ವಿಶೇಷ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದ್ದು, ಇಪ್ಪತ್ತೆಂಟನೇ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ತರಬಂಡಿ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದ್ದು, ಆಕಾಂಕ್ಷಿಗಳು ಸ್ಪರ್ಧೆಯಲ್ಲಿ ಭಾಗವಹಿಸುವ ಆಕಾಂಕ್ಷಿಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಹಾಗೂ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಭಾರ ಎತ್ತುವ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದ್ದು, ತಾವೆಲ್ಲರೂ ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಹಾಗೂ ಮತ್ತು ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮುಂಜಾನೆ ಒಂಬತ್ತು ಗಂಟೆಗೆ ಗಾಡಿ ರೇಸು, ಅದೇ ತಾರೀಕು ಒಂದು ಹನ್ನೆರಡು ಇಪ್ಪತ್ತ್ನಾಲ್ಕರಂದು ಜೋಡಿ ಕುರ್ದ್ ಕುದುರೆ ರೇಸನ್ನು ಏರ್ಪಡಿಸಲಾಗಿದ್ದು, ಅದರಲ್ಲಿ ತಾವುಗಳು ಭಾಗವಹಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಾ, ಶಿವಪಾರ್ವತಿ ಹಾಗೂ ರಾಮೇಶ್ವರ ಜಾತ್ರೆಗೆ ತಾವೆಲ್ಲರೂ ಬಂದು ಜಾತ್ರೆ ಶೋಭೆ ತರಬೇಕಾಗಿ ತಮ್ಮಲ್ಲಿ ವಿನಂತಿಗಳು.
ವರ್ಷದಂತೆ ಈ ವರ್ಷವೂ ನಮ್ಮ ಊರಿನ ಶಿವಪಾರ್ವತಿ ಜಾತ್ರೆಗೆ ಇಪ್ಪತ್ತೈದರಿಂದ ಡಿಸೆಂಬರ್ ಒಂದನೇ ತಾರೀಕಿನ ತನಕ ಜಾತ್ರೆ ಇರುತ್ತೆ, ಎಲ್ಲರೂ ತಪ್ಪದೆ ಬರ್ರಿ.
ಹಾಂ, ಓಕೆ.
ನಿಡೋಣಿಯ ಶಿವಪಾರ್ವತಿ ಹಾಗೂ ರಾಮೇಶ್ವರ ಜಾತ್ರೆ ನಿಮಿತ್ತವಾಗಿ ಸುತ್ತಿನ ಹಳ್ಳಿಯ ಜನ ಯಾವತ್ತೂ ನಿಡೋಣಿ ಶಿವಪಾರ್ವತಿ ಜಾತ್ರೆಗೆ ಭಾಳ ಅದ್ಧೂರಿಯಾಗಿ ನಡೀತಾ ಇದೆ. ತಾವು ಎಲ್ಲರೂ ಶಿವಪಾರ್ವತಿ ಜಾತ್ರೆಗೆ ಆಗಮಿಸಬೇಕೆಂದು ವಿನಂತಿಸಲಾಗಿದೆ.
ಹಾಂ.
ಒಂಬತ್ತಿಂದ
ಹಾಂ, ಜಾತ್ರೆ.
ಇದು ಯಾಕಪ್ಪ ಅಂದ್ರೆ ಜೋಕಾಲಿ ಆಡಕ್ಕೆ
ಹಾಂ, ಗೋ.
ಟೀ ಬರ್ರಿ.
ಹಾಂ. ಹಾಂ.
ನೀ ಎಷ್ಟಕ್ಕೆ ಬರ್ತಿಲ್ಲ?
ಹಾಂ.
ಒಂಬತ್ತಿಂದ ಐದರಿಂದ ಸರಿ.
ಹಾಂ. ಜಾತ್ರೆ. ಹಾಂ.